ಕುಡಿತದ ಚಟಕ್ಕೆ ಬಲಿಯಾಗಿ ಅವ್ರ ಕುಟುಂಬದಲ್ಲಿ ನೋವು ಅನುಭವಿಸ್ತಾ ಇರೋರು ತುಂಬಾ ಜನನೇ ಬಂದಿದ್ದಾರೆ. ಅವ್ರ ಮಗನ್ಗೋಸ್ಕರ ಬಂದಿದ್ದಾರೆ, ಅವ್ರ ಅಣ್ಣನ್ಗೋಸ್ಕರ ಬಂದಿದ್ದಾರೆ, ಅವ್ರ ಫ್ರೆಂಡ್ಗೋಸ್ಕರ ಬಂದಿದ್ದಾರೆ. ಇಷ್ಟು ಜನ ಬಂದಿರೋದು ನೋಡ್ತಾ ಇದ್ರೆ ಎಷ್ಟೋ ದೂರದ ಊರುಗಳಿಂದ ಇದಕ್ಕಾಗಿನೇ ಬೆಳಿಗ್ಗೆಯಿಂದನೂ ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ. ಅಡಿಕ್ಷನ್ ಕಿಲ್ಲರ್ನ ತಗೊಳ್ಳೋದಕ್ಕೋಸ್ಕರ ಅವ್ರ ಹತ್ರನೇ ಕೇಳೋಣ. ನಮಸ್ಕಾರಮ್ಮ.
ನಮಸ್ಕಾರ ಸರ್.
ನಿಮ್ಮ ಹೆಸರೇನಮ್ಮ?
ಚೆಲುವಿ.
ನೀವು ನಿಮ್ಮ ಮನೆಯವ್ರಿಗೋಸ್ಕರ ಬಂದಿದ್ದೀರಾ?
ಇಲ್ಲ ಸರ್, ತಮ್ಮಂಗೋಸ್ಕರ ಬಂದೆ. ಅಳಿಯ ಸತ್ ಹೋಗ್ಬಿಟ್ರು, ತಮ್ಮನ್ಗೋಸ್ಕರ ಬಂದಿದ್ದೀನಿ.
ಏನು ನಿಮ್ ತೀರ್ಕೊಂಡ್ರಾ?
ಹೌದು ಸರ್.
ಅಯ್ಯಯ್ಯೋ, ಹೇಗಮ್ಮ ತೀರ್ಕೊಂಡ್ರು?
ಅವ್ರು ಸತ್ತು 2 ವರ್ಷ ಆಯ್ತು ಸರ್.
ಈಗ ನಿಮ್ಮ ಮಗಳ ಮನೆಯವ್ರ ಕಡೆನಾ?
ಹಾ, ಹೌದು ಸರ್.
ಈಗ ಅವರು ಏನ್ ಮಾಡ್ತಾ ಇದ್ದಾರಮ್ಮ?
ಅವ್ರ ಮನೆ ಕೆಲಸ ಮಾಡ್ತಾವಳ್ ಸರ್. ನಾವು ಹಾಗೆ ಏನೋ ಕಷ್ಟಪಟ್ಟು ತಿಂತೀವಿ ಸರ್. ಈಗ ನನ್ನ ತಮ್ಮನ್ಗೋಸ್ಕರ ಬಂದಿದ್ದೀನಿ, ಹೇಗಾದ್ರೂ ಕಾಪಾಡ್ಬೇಕು ಸರ್. ನಾನೇ ಸರ್ ಕರ್ಕೊಂಬಂದೆ.
ಹೌದಾ?
ಚನ್ನಪಟ್ಟಣದಿಂದ ಅಡಿಕ್ಷನ್ ಕಿಲ್ಲರ್ಗೋಸ್ಕರ ಬಂದ್ವಿ. ನಾನು ಇದಕ್ ಮುಂಚೆ ಇಲ್ಲಿ ಬಂದಿದ್ದೀನಿ.
ಹ್ಮ್.
ನಮ್ಮ ಮನೆಯವ್ರನ್ನ ಕರ್ಕೊಂಬಂದಿದ್ದೆ, ನನ್ ಮಗನೂ ಕರ್ಕೊಂಬಂದಿದ್ದೆ. ಅವರೆಲ್ಲ ಈಗ ಚೆನ್ನಾಗಾಗಿದ್ದಾರೆ. ಆ ನಂಬಿಕೆ ಮೇಲೆ ಈಗ ಇವಳ್ನು ಕರ್ಕೊಂಬಂದಿದ್ದೀನಿ.
ಸರಿ ಅಮ್ಮ.
ಈಗ ತಮ್ಮ ಕುಡಿತಾನ್ ಸರ್, ಹೇಳಿದ್ ಮಾತ್ ಕೇಳಲ್ಲ ಸರ್. ಅದಕ್ಕೆ ಹೇಗಾದ್ರೂ ಕಾಪಾಡ್ಬೇಕು ಅಂತಾನೆ ಇಲ್ಲಿಗ್ ಬಂದಿದ್ದೀನಿ ಸರ್. ಮನೆಗೆ ಬರೋದಿಲ್ಲ ಸರ್, ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲ. ರಾತ್ರಿ ಹುಡುಕಿ ಕರ್ಕೊಂಬರ್ಬೇಕು, ಬೆಳಗಾದ್ರೆ ಹೊರಟೋಗ್ತಾನೆ. ಇದೇ ಸರ್ ನಡೀತಿದೆ ಮನೆಯಲ್ಲಿ.
ಏನು ಯೋಚನೆ ಮಾಡಬೇಡಿ ಅಮ್ಮ, ಎಲ್ಲನೂ ಒಳ್ಳೇದೇ ಆಗುತ್ತೆ ನಿಮ್ಗೆ. ಯಾಕಂದ್ರೆ ಅಡಿಕ್ಷನ್ ಕಿಲ್ಲರ್ ಇರೋವರೆಗೂ ಯಾವುದೇ ಕುಟುಂಬನೂ ದುರಭ್ಯಾಸದಿಂದ, ಮದ್ಯಪಾನದಿಂದ ಕುಡಿತಕ್ಕೆ ಬಲಿಯಾಗಿದ್ರು ಕೂಡ ನಾವು ಬಿಡೋದಿಲ್ಲ. ನಾವು ಆ ಕುಟುಂಬನ ಸರಿಪಡಿಸ್ತೀವಿ. ಅದೇನೆ ಅಡಿಕ್ಷನ್ ಕಿಲ್ಲರ್. ಅನುಮಾನನೇ ಬೇಡ, ನಂಬಿಕೆ ಇಡಿ. ನಿಮ್ ತರ ಇರುವಂತವ್ರಿಗೆ ಹಲವು ಆಯುರ್ವೇದ ಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿರುವಂತಹ ಅಡಿಕ್ಷನ್ ಕಿಲ್ಲರ್ ಕೆಟ್ಟ ಚಟ ನಿಮ್ ಹತ್ರನೂ ಬರೋದಕ್ ಬಿಡಲ್ಲ. ನಮ್ಮ ಅಡಿಕ್ಷನ್ ಕಿಲ್ಲರ್ ಜನಗಳಿಗೆ ಯಾಕಿಷ್ಟೊಂದು ಇಷ್ಟ ಆಗಿದೆ ಅಂದ್ರೆ ಅದಕ್ಕೆ ಒಂದೇ ಒಂದು ಕಾರಣ, ಇದರ ರಿಸಲ್ಟೇ. ಅದು ಯಾವುದೇ ದುರಭ್ಯಾಸ ಆದರೂ ಕೂಡ ಅದರಿಂದ ಶೀಘ್ರವೇ ನೀವು ಹೊರಬರಬಹುದು. ನೀವು ಕುಡಿತಕ್ಕೆ ದಾಸರಾಗಿದ್ರೆ ನಿಮ್ಮ ಜೀವನನ ತಕ್ಷಣನೇ ಬದಲಾಯಿಸಿಕೊಂಡು ಚೆನ್ನಾಗಿರ್ಬೋದು. ತಕ್ಷಣ ಆರ್ಡರ್ ಮಾಡೋದಕ್ಕೆ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ. ಇದು ಗಿಡಮೂಲಿಕೆಗಳಿಂದ, ಹಲವು ಬೇರುಗಳಿಂದ, ಬೆಟ್ಟ ಗುಡ್ಡಗಳಿಂದ ತಂದಂತಹ ಹಲವಾರು ಗಿಡಮೂಲಿಕೆಗಳಿಂದ ಆಯುರ್ವೇದದಿಂದ ತಯಾರಿಸಲ್ಪಟ್ಟಿರುವಂತದ್ದು. ದುರಭ್ಯಾಸ ಅನ್ನೋದು ಮನಸ್ಸು ಮತ್ತೆ ದೇಹಕ್ಕೆ ಎರಡಕ್ಕೂ ಸಂಬಂಧಪಟ್ಟಿರುವಂಥದ್ದು. ಮನಸ್ಸು ಬೇಡ ಅಂತಂದ್ರು ದೇಹ ಬೇಡ ಅನ್ನಲ್ಲ, ದೇಹ ಬೇಡ ಅಂತಂದ್ರು ಮನಸ್ಸು ಕೇಳೋದೇ ಇಲ್ಲ. ನೀವು ಈ ಅಡಿಕ್ಷನ್ ಕಿಲ್ಲರ್ನ ತಗೊಂಡು ಸೇವನೆ ಮಾಡಿದ್ರೆ ನಿಮ್ಮ ಮನಸ್ಸು ಮತ್ತೆ ದೇಹ ಒಂದಾಗೋದನ್ನ ನೀವೇ ನೋಡ್ತೀರಾ. ನಿಮ್ಮಲ್ಲಾಗೋ ಬದಲಾವಣೆಗಳನ್ನ ನೋಡಿ ನಿಮ್ಮ ಕುಟುಂಬದವರು ಸಂತೋಷ ಪಡ್ತಾರೆ, ನಿಮ್ಮ ಸ್ನೇಹಿತರು ಸಂತೋಷ ಪಡ್ತಾರೆ, ನಿಮ್ ಜೀವನ ತುಂಬಾ ಸುಖವಾಗಿರುತ್ತೆ. ಒಂದು ಕುಟುಂಬ ಬದಲಾದ್ರೆ ಒಂದು ಸಮಾಜ ಬದಲಾಗುತ್ತೆ. ಕುಡಿತ ಒಂದು ಸಮಾಜದ ಸಮಸ್ಯೆ, ಅದು ನಾಶ ಮಾಡುತ್ತೆ.
ನನ್ನ ಹೆಸರು ಪ್ರಿಯಾ. ನಮ್ಮಪ್ಪ ದೊಡ್ಡ ಚೈನ್ ಸ್ಮೋಕರ್. ಯಾವಾಗ ನೋಡಿದ್ರು ಸ್ಮೋಕ್ ಮಾಡ್ತಾನೆ ಇರ್ತಾರೆ. Daily 15 to 20 cigarettes minimum smoke ಮಾಡ್ತಾರವರು. Morning ಹೊತ್ನಲ್ಲಿ ಕಾಫಿ ಕುಡಿತಾರೋ ಇಲ್ವೋ, ಫಸ್ಟ್ ಥಿಂಗ್ ಅವ್ರ ಕೈಯಲ್ಲಿ ಸಿಗರೇಟೇ ಇರುತ್ತೆ. ನಾನಾಗ ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಅವ್ರವಾಗ ಹೇಗಾದ್ರೂ ಮಾಡಿ ಇದನ್ನ ನಿಲ್ಲಿಸ್ಲೇಬೇಕು ಅಂತ ಹೇಳಿದ್ರು. ಇಲ್ಲ ಅಂದ್ರೆ ಹೆಲ್ತ್ಗೆ ತುಂಬಾ ತೊಂದರೆ ಆಗುತ್ತೆ ಅಂದ್ರು. ಆಗೇನ್ ಮಾಡೋದು ಅಂತ ಗೊತ್ತಾಗ್ಲೇ ಇಲ್ಲ.
ಸೊ ರ್ಯಾಂಡಮ್ ಆಗಿ ನನ್ನ ಫ್ರೆಂಡ್ ಹತ್ರ ನಾನು ಹೇಳ್ತಾ ಇದ್ದೆ ಈ ತರ ಅಂತ. ಆಗ ಅವಳು ಅಡಿಕ್ಷನಲ್ ಕಿಲ್ಲರ್ ಅಂತ ಆ ಮೆಡಿಸಿನ್ ಬಗ್ಗೆ ಹೇಳ್ತಾ ಇದ್ಲು. ಅವಳು ಹೇಳಿದ ಕೂಡಲೇ ನಾನು ಆ ಮೆಡಿಸಿನ್ ಪರ್ಚೇಸ್ ಮಾಡಿದೆ. ಇದೇ ಅಡಿಕ್ಷನ್ ಕಿಲ್ಲರ್. ಈ ಅಡಿಕ್ಷನ್ ಕಿಲ್ಲರ್ ಬಂದ್ಮೇಲೆ ಇದನ್ನ ಅವ್ರಿಗೆ ಗೊತ್ತಿಲ್ಲದೆ ಟೀ, ಕಾಫಿ, ಜ್ಯೂಸ್ನಲ್ಲಿ ಕಲಿಸ್ಕೊಟ್ಟೆ. ಸೊ ಹಾಗೆ ಸ್ವಲ್ಪ ಸ್ವಲ್ಪ ಅವ್ರ ಅಡಿಕ್ಷನ್ ಕಡಿಮೆ ಆಗ್ತಾ ಬಂತು. ಸೊ ಈಗ ಕಂಪ್ಲೀಟ್ ಆಗಿ ಅವರು ಸ್ಮೋಕಿಂಗ್ನೇ ಸ್ಟಾಪ್ ಮಾಡಿದ್ದಾರೆ. ಈಗ ಅವ್ರ ಹೆಲ್ತ್ ತುಂಬಾ ಬೆಟರ್ ಆಗಿದೆ. ಮತ್ತೆ ಈಗ ಕಾಫು ಸಹ ಬರೋದೇ ಇಲ್ಲ. ಸೊ ಈಗ ಅವರು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಕೂಡ ತುಂಬಾ ನಾರ್ಮಲ್ ಆಗಿ ಹೋಗ್ತಾ ಇದೆ. So thanks to Addiction Killer.
Addiction Killer ಇವತ್ತು ಸುಮಾರು ಕುಟುಂಬಗಳನ್ನ ಸಂತೋಷಮಯವಾಗಿಸಿದೆ. ಈ ದುರಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ ಒಂದೇ ಒಂದು ಕಾಲ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ಮ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ Addiction Killer GMP certificate, Ayush certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ದುರಭ್ಯಾಸ ಅನ್ನೋದು ಮನಸ್ಸು ಮತ್ತೆ ದೇಹಕ್ಕೆ ಎರಡಕ್ಕೂ ಸಂಬಂಧಪಟ್ಟಿರುವಂತದ್ದು. ಮನಸ್ಸು ಬೇಡ ಅಂತಂದ್ರು ದೇಹ ಬೇಡ ಅನ್ನಲ್ಲ, ದೇಹ ಬೇಡ ಅಂತಂದ್ರು ಮನಸ್ಸು ಕೇಳೋದೇ ಇಲ್ಲ. ನೀವು ಈ ಅಡಿಕ್ಷನ್ ಕಿಲ್ಲರ್ನ ತಗೊಂಡು ಸೇವನೆ ಮಾಡಿದ್ರೆ ನಿಮ್ಮ ಮನಸ್ಸು ಮತ್ತೆ ದೇಹ ಒಂದಾಗೋದನ್ನ ನೀವೇ ನೋಡ್ತೀರಾ. ನಿಮ್ಮಲ್ಲಾಗೋ ಬದಲಾವಣೆಗಳನ್ನ ನೋಡಿ ನಿಮ್ಮ ಕುಟುಂಬದವರು ಸಂತೋಷ ಪಡ್ತಾರೆ, ನಿಮ್ಮ ಸ್ನೇಹಿತರು ಸಂತೋಷ ಪಡ್ತಾರೆ, ನಿಮ್ ಜೀವನ ತುಂಬಾ ಸುಖವಾಗಿರುತ್ತೆ. ಒಂದು ಕುಟುಂಬ ಬದಲಾದ್ರೆ ಒಂದು ಸಮಾಜ ಬದಲಾಗುತ್ತೆ. ಕುಡಿತ ಒಂದು ಸಮಾಜದ ಸಮಸ್ಯೆ, ಅದು ನಾಶ ಮಾಡುತ್ತೆ. ಈ ದುರಭ್ಯಾಸದಿಂದ ಹೊರಗೆ ಬರಬೇಕು ಅಂದ್ರೆ ಒಂದೇ ಒಂದು ಕಾಲ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ಮ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ Addiction Killer GMP certificate, Ayush certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ನೀವೇ ನೋಡಿ, ನಮ್ಮ ಅಡಿಕ್ಷನ್ ಕಿಲ್ಲರ್ನ ತಗೊಳ್ಳೋದಕ್ಕೆ ಎಷ್ಟೋ ಕುಟುಂಬಗಳಿಂದ ನಮ್ಮ ಔಷಧಿ ಅಂಗಡಿಗೆ ಬಂದಿರುವಂತ ಜನಗಳನ್ನ. ನಮ್ಮ ಅಡಿಕ್ಷನ್ ಕಿಲ್ಲರ್ ತಮ್ಮ ಜೀವನವನ್ನ ಬದಲಾಯಿಸುತ್ತೆ ಅನ್ನೋ ಭರವಸೆಯಿಂದ ದೃಢವಾದ ನಂಬಿಕೆನ ಇಟ್ಕೊಂಡು ಸಾಲಲ್ಲಿ ನಿಂತ್ಕೊಂಡು ಜನಗಳು ತುಂಬಾ ಹೊತ್ತಿಂದ ಕಾಯ್ತಾ ಇದ್ದಾರೆ. ಅವರಲ್ಲಿ ಒಬ್ರ ಜೊತೆ ನಾವು ಮಾತಾಡೋಣ. ಒಂದು ಕುಟುಂಬದಲ್ಲಿ ಒಬ್ರು ಕುಡಿತಕ್ಕೆ ಬಲಿಯಾದ್ರೆ ಅದರಿಂದ ಅವ್ರು ಮಾತ್ರ ನೋವನ್ನ ಅನುಭವಿಸೋದಿಲ್ಲ, ಅವ್ರ ಜೊತೆ ಕುಟುಂಬದ ಎಲ್ಲರೂ ಕೂಡ ನೋವು ಅನುಭವಿಸ್ತಾರೆ, ಕಷ್ಟ ಪಡ್ತಾರೆ. ಅವರು ಹೇಗೆಲ್ಲ ಕಷ್ಟ ಪಡ್ತಾ ಇದ್ದಾರೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಒಂದೇ ಒಂದು ಕಾಲ್ ಮಾಡಿ, ಅಡಿಕ್ಷನ್ ಕಿಲ್ಲರ್ ನಿಮ್ ಮನೆನ ಹುಡ್ಕೊಂಡ್ ಬರುತ್ತೆ. ನಮ್ಮ Addiction Killer GMP certificate, Ayush certificate ಮತ್ತೆ ಸರ್ಕಾರದಿಂದ ಮಾನ್ಯತೆಯನ್ನು ಪಡೆದಿದೆ. ಕುಡಿತದ ಚಟ ನಿಮ್ಮ ಜೀವನನ ನಾಶ ಮಾಡಿದ್ಯಾ? ಧೂಮಪಾನ ನಿಮ್ ಜೀವನನ ಹಾಳು ಮಾಡ್ತಾ ಇದೆಯಾ? ಎಷ್ಟೇ ಪ್ರಯತ್ನ ಪಟ್ರೂ ಕೆಟ್ಟ ಚಟಗಳಿಂದ ಹೊರಗಡೆ ಬರೋಕಾಗ್ತಾ ಇಲ್ವಾ? ಚಿಂತೆ ಬಿಡಿ, ಬಂದಾಯ್ತು ಅಡಿಕ್ಷನ್ ಕಿಲ್ಲರ್. ಕೆಟ್ಟ ಚಟಗಳಿಂದ ನೋವನುಭವಿಸ್ತಾ ಇರೋ ಲಕ್ಷಾಂತರ ಕುಟುಂಬಗಳನ್ನ ಕಾಪಾಡಿರೋ ಅಡಿಕ್ಷನ್ ಕಿಲ್ಲರ್ ಈಗ ಹೊಸ ರೀತಿಯಲ್ಲಿ ಬಂದಿದೆ. 100% natural, 100% no side effects, ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಕೆಲವೇ ದಿನಗಳಲ್ಲಿ ಬದಲಾವಣೆ ಆಗುತ್ತೆ. ಕಳೆದು ಹೋಗಿರೋ ನಿಮ್ಮ ಜೀವನ ಮತ್ತೆ ಸಿಗುತ್ತೆ. ಅಡಿಕ್ಷನ್ ಕಿಲ್ಲರ್ ಈಗಲೇ ಆರ್ಡರ್ ಮಾಡಿ. ಅಡಿಕ್ಷನ್ ಕಿಲ್ಲರ್, ಕುಡಿತದ ಚಟಕ್ಕೆ ಗುಡ್ ಬೈ.